ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಒಂದು ಶುಂಠಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ಸುಬ್ರಹ್ಮಣ್ಯದ ಕೈಕಂಬದ ಪರಶುರಾಮ ಗೌಡ ಕೈಕಂಬ ಇವರ ಮನೆಗೆ ಬಂದಿದ್ದೇವೆ. ಇವರ ತೋಟದಲ್ಲಿ ಇವತ್ತು ಶುಂಠಿ ಕೃಷಿಯನ್ನು ಮಾಡ್ತಿದ್ದಾರೆ ಅವರು. ಅವರು ಶುಂಠಿ ಕೃಷಿಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ನಮ್ಮ ಜೊತೆ ಇದ್ದಾರೆ. ಪರಶುರಾಮ ಗೌಡ ಇವರು ಸುಮಾರು ವರ್ಷಗಳ ಕಾಲ, ಸುಮಾರು ಮೂವತ್ತಾರು ವರ್ಷಗಳ ಕಾಲ ಕೃಷಿ ಅಧಿಕಾರಿಯಾಗಿ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಕೆಲಸವನ್ನು ಮಾಡಿರುವಂಥವರು. ತುಂಬಾ ಅನುಭವ ಇದ್ದಂತಹ ವ್ಯಕ್ತಿ. ಅವರ ಜೊತೆ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಈ ಕರಾವಳಿ ಭಾಗದಲ್ಲಿ ತೆಂಗು ಅಡಿಕೆ ಹಿಂದೆನೆ ಜಾಸ್ತಿ ಜನ ಓಡ್ತಾ ಇದ್ದಾರೆ.
ಹಾಂ,
ಅದರಲ್ಲಿ ನೀವು ಶುಂಠಿ ಕೃಷಿಯನ್ನು ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀರಿ ಅಂತ?
ನಮಗೆ ಅಡಿಕೆ ಕೃಷಿ ಇದೆ, ತೆಂಗು ಕೃಷಿ ಇದೆ.
ಹಾ
ಅಡಿಕೆ ಸಾಮಾನ್ಯ ಒಂದು ಆರು ಎಕರೆ ಅಡಿಕೆ ಕೃಷಿ ಇದೆ.
ಹ್ಮ್
ತೆಂಗು ಒಂದು ಎಕರೆಯಿಂದ ಮೇಲ್ಪಟ್ಟು ಒಂದು ನೂರು ಎಕರೆ ಮೇಲೆ ತೆಂಗಿದೆ.
ಹ್ಮ್
ಅದನ್ನೇ ಮಾಡೋದಕ್ಕಿಂತ ಇದರೊಂದು ಹೊಸ ವೆರೈಟಿ ನೋಡುವ, ಹೇಗೆ ಆಗ್ತದೆ ನೋಡುವ.
ಹಾ ಹೌದು
ಇದು ಎಲ್ರಿಗೂ ಬಹು ಔಷಧಕ್ಕೆ ಒಳ್ಳೆದಾಗ್ತದೆ, ಔಷಧೀಯ ಗುಣ ಇದಿದೆ.
ಹೌದು ಹೌದು
ಇದನ್ನು ಸ್ವಲ್ಪ ಒಳ್ಳೇದು ಮಾಡುವ, ಹೇಗೆ ಆಗ್ತದೆ ನೋಡುವ ಎಂಬ ಈ ಕುತೂಹಲ ಆಯಿತು, ಕ್ಯೂರಿಯಾಸಿಟಿ.
ಹೌದೌದು. ಹಾ
ಅದಕ್ಕಾಗಿ ನಾವು ಇದನ್ನು ಮಾಡಿದ್ದು.
ಈಗ ನಮ್ಮ ಈ ಭಾಗದಲ್ಲಿ ಶುಂಠಿ ಬೆಲೆ ಅತಿ ಕಡಿಮೆಯಾಗಿ ಬೆಳೆದಲ್ಲ ಸರ್?
ಶುಂಠಿಗೆ ದೊಡ್ಡ ರೇಟ್ ಇಲ್ಲ.
ಹಾ
ಹಾಗೆಂತೇಳಿ ನಾವು ಹಿಂದೆ ಸುಮಾರು ಒಂದು ತೊಂಬತ್ತಾರು ಇಸ್ವಿಯಲ್ಲಿ ಶುಂಠಿ ಮಾಡಿದ್ದೆವು ನಾವು.
ಹ್ಮ್
ಆಗ ನಮಗೆ ಸುಮಾರು ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಐವತ್ತು ಕ್ವಿಂಟಲ್ಗೆ ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ.
ಹ್ಮ್
ಐವತ್ತು ಕ್ವಿಂಟಲ್ ಅಲ್ಲ, ಒಂದು ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ.
ಹ್ಮ್
ಅದರಿಂದ ತುಂಬ ಪ್ರಯೋಜನ ಆಯಿತು. ಆ ಶುಂಠಿಯ ಬಗ್ಗೆ ಆಸಕ್ತಿ ಉಂಟು ನನಗೆ, ಔಷಧೀಯ ಗುಣ ಉಂಟಲ್ಲ, ಮಾಡೋಣ ಅಂತ ಒಂದು ಇಂಟ್ರೆಸ್ಟ್ ಆಯಿತು.
ಹ್ಮ್ ಹ್ಮ್ ಈಗ ಈ ಕರಾವಳಿ ಭಾಗದಲ್ಲಿ ಯಾಕೆ ಶುಂಠಿ ಕಡಿಮೆ ಬೆಳೀತಿದ್ದಾರೆ ಅಂತ?
ಇಲ್ಲಿ ಹೆವಿ ರೈನ್ ಇದೆ, ತುಂಬ ಮಳೆ, ವಿಪರೀತ ಮಳೆಯಿಂದಾಗಿ ಅದು ಸುಳಿ ಕೊಳೆಯ ರೋಗ ಬರ್ತದೆ.
ಹಾ ಹಾ ಹ್ಮ್ ಹಾ
ಅದಕ್ಕೆ ಸರಿ ಬೆಳವಣಿಗೆ ಕೊಡಲಿಕ್ಕೆ ಅದು ಈ ಘಟ್ಟ ಘಟ್ಟ ಪ್ರದೇಶದಲ್ಲಿ ಬಹಳ ಒಳ್ಳೆಯದು ಬರ್ತದೆ, ಬಯಲುಸೀಮೆಯಲ್ಲಿ ಒಳ್ಳೆಯದು ಬರ್ತದೆ, ಮಳೆ ಕಡಿಮೆ ಇಲ್ಲಿ.
ಹಾ ಬಯಲುಸೀಮೆಯಲ್ಲಿ ಮಳೆ ಕಡಿಮೆ ಇರುವ ಜಾಗ, ಆಯ್ಕೆ ಅದರ ಆ ಕಾರಣದಿಂದಾಗಿ ಅಲ್ಲಿ ಜಾಸ್ತಿ ಬೆಳೆಯುವಂಥದ್ದು ಅಂತ ಹೇಳ್ತೀರಾ?
ಹೌದು, ಇಲ್ಲಿ ಕೂಡ ಬೆಳೀತಿದ್ರು. ಈ ಮಳೆಯಿಂದಾಗಿ ತುಂಬ ತೊಂದರೆ ಉಂಟು.
ಹ್ಮ್ ಹ್ಮ್
ಇಲ್ಲಿ ಕೂಡ ಒಂದೊಂದು ಕ್ವಿಂಟಲ್ ಬೀಜ ಹಾಕಿ ಮಾಡುವವರು ಇದ್ದಾರೆ, ಎಲ್ಲ ಹತ್ತು ಕ್ವಿಂಟಲ್ ನೂರು ಕ್ವಿಂಟಲ್ ಮಾಡುವವರು ಇದ್ದಾರೆ.
ಹ್ಮ್
ಹಾಗೆಂತ ಈ ಕಡೆ ನಮ್ಮ ಈ ಗ್ರಾಮದಲ್ಲಿ, ಬಿಳ್ಳೆಲೆ ಗ್ರಾಮದಲ್ಲಿ ಮಾಡುವವರು ಯಾರು ಇಲ್ಲ.
ಸರ್, ಇದು ಯಾವ ತಳಿಯ ಶುಂಠಿ ಸರ್?
ಇದು ರಗೋಡಿ ತಳಿ, ರಗೋಡಿ ಒಂದು ಅಂತೇಳಿ.
ಹಾ ಹಾ
ಇದು ಇಳುವರಿ ಜಾಸ್ತಿ ಬರ್ತದೆ, ರೋಗವೂ ಜಾಸ್ತಿ.
ಹಾ ಇಳುವರಿ ಜಾಸ್ತಿ.
ಹೌದು.
ಹಾ
ಮತ್ತೊಂದು ತಳಿ ಇದೆ, ಹಿಮಾಚಲ ಒಂದು ಅಂತ.
ಹ್ಮ್
ಅದೊಂದು ಎಕರೆಗೆ ಸಾಧಾರಣ ಇನ್ನೂರೈವತ್ತು ಮೂಟೆ, ಇನ್ನೂರರಿಂದ ನೂರೈವತ್ತರಿಂದ ಇನ್ನೂರು ಮೂಟೆ ಬರ್ತದೆ.
ಹ್ಮ್
ಇದಾದರೆ ನಾನ್ನೂರೈವತ್ತು ಮೂಟೆವರೆಗೆ ಬರ್ತದೆ.
ಹ್ಮ್
ಇದರಲ್ಲಿ ನಾನ್ನೂರೈವತ್ತು ಮೂಟೆವರೆಗೆ ಬರ್ತದೆ. ಒಂದು ಮೂಟೆ ಅಂದರೆ ಅರವತ್ತು ಕೆ ಜಿ ರಗೋಡಿ.
ಹ್ಮ್ ಈಗ ರಗೋಡಿ ಅಂತ.
ಹ್ಞೂ.
ಇದು ಈಗ ಬೀಜಕ್ಕೆ ಎಷ್ಟುಂಟು ಇದರ ರೇಟ್?
ಬೀಜಕ್ಕೆ ಸಾಮಾನ್ಯ ನಾವು ಕೆ ಜಿಗೆ ನಲವತ್ತೈದು ರೂಪಾಯಿ ಇದೆ, ನಲವತ್ತೈದರಿಂದ ಐವತ್ತು ರೂಪಾಯಿ ಇದೆ.
ಹಾ ನಲವತ್ತೈದು.
ನಾವು ಹಾವೇರಿಯಿಂದ ತಂದದ್ದು, ಇಲ್ಲಿ ಎಲ್ಲಿ ಇದು ಇರಲಿಲ್ಲ.
ಹ್ಮ್ ಈ ಭಾಗದಲ್ಲಿ ಇದು ಶುಂಠಿ.
ಮತ್ತು ಇಲ್ಲಿ ಎಲ್ಲ ರೋಗ ಬಂದು ನಾಶ ಆಗಿತ್ತು.
ಹೌದು.
ಹಾಗೆ ಒಂದು ಇಂಟ್ರೆಸ್ಟಿಗೆ ಬೇಕಾಗಿ ನಾವು ಅಲ್ಲಿ ಹಾವೇರಿಗೆ ಹೋಗಿ ತಗೊಂಡು ಬಂದದ್ದು.
ಹ್ಮ್ ಹ್ಮ್ ಇದನ್ನು ನಾಟಿ ಮಾಡುವಂತ ಸಮಯ ಯಾವ?
ಅದು ಫೆಬ್ರವರಿಯಿಂದ ಏಪ್ರಿಲ್ವರೆಗೆ ಮಾಡ್ಬೋದು.
ಹ್ಮ್
ನಾವು ಮಾರ್ಚ್ ಮೂವತ್ತೊಂದಕ್ಕೆ ನಾಟಿ ಮಾಡಿದೆವು.
ಹ್ಮ್
ಅದು ಬೇಸಿಗೆಗಾಲದಲ್ಲಿ ಮಾಡಬೇಕು.
ಹ್ಮ್ ಹ್ಮ್ ಜಾಸ್ತಿ ಮಳೆ ಬಂದ್ರೆ ಕೊಳೆ ರೋಗ ಎಲ್ಲ ಬರ್ತದಂತಲ್ಲ?
ವಿಪರೀತ ಮಳೆ ಬಂದರೆ ಈ ವರ್ಷದ ಈ ವರ್ಷದ ಮಳೆಯಲ್ಲಿ ಭಾರಿ ತೊಂದರೆ ಆಯಿತು ನಮಗೆ. ನಿರೀಕ್ಷೆ ಮಾಡಲಿಲ್ಲ ಇಷ್ಟು ಸ್ವಲ್ಪ ಸ್ವಲ್ಪ ತೊಂದರೆ ಬರ್ತದೆ ನಿರೀಕ್ಷೆ ಮಾಡಲಿಲ್ಲ. ಅಂದರೆ ನಾವು ಆಲ್ರೆಡಿ ಬೀಜೋಪಚಾರ ಮಾಡಿದ್ದೆವು.
ಹ್ಮ್.
ಬೀಜೋಪಚಾರ ಮಾಡಿದರೆ ರೋಗ ಬರಲಿಕ್ಕಿಲ್ಲ ಎಂಬ ಕಾನ್ಫಿಡೆನ್ಸ್ ಇತ್ತು.
ಹ್ಮ್.
ಬಟ್ ಈ ಮಳೆಯಿಂದಾಗಿ ಏನು ಮಾಡಲಿಕ್ಕೆ ಸ್ವಲ್ಪ ರೋಗ ಬಂದಿದೆ ನೋಡಿ.
ಗೊಬ್ಬರ ಯಾವ್ದೆಲ್ಲ ಕೊಡ್ತೀರಾ ನೀವು ಈಗ?
ಗೊಬ್ಬರ ಈ ನಾವು ಸಾವಯವ ಗೊಬ್ಬರ ಸ್ವಲ್ಪ ಕೊಡ್ತೇವೆ. ಕಹಿ ಬೇವಿನ ಹಿಂಡಿ ಪೌಡರ್ ತಂದು ನಾಲ್ಕು ಮೂಟೆ ಈ ಅರ್ಧ ಎಕರೆ ಕೊಟ್ಟಿದ್ದೇವೆ.
ಹ್ಮ್.
ಆಮೇಲೆ ಫಸ್ಟಿಗೆ ನಾವು ನಾಟಿ ಮಾಡಿ ಒಂದು ತಿಂಗಳಾದಾಗುವಾಗ ವಿಜಯ ಕಾಂಪ್ಲೆಕ್ಸ್ ಒಂದು ಹದಿನೇಳು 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 ಗೊಬ್ಬರ ಐವತ್ತು ಕೆ ಜಿಯನ್ನು ಕೊಟ್ಟಿದ್ದೇವೆ.
ಹ್ಮ್.
ಆಮೇಲೆ ಪೊಟ್ಯಾಶ್ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೇವೆ. ಪೊಟ್ಯಾಶ್ ಅಂದರೆ ಒಂದು ಮೂಟೆಯನ್ನು ಕೊಡಲಿಲ್ಲ, ಅರ್ಧ ಮೂಟೆ ಒಮ್ಮೆ ಎಲ್ಲ ಕೊಟ್ಟಿದ್ದೇವೆ.
ಹ್ಮ್.
ಮೂರನೇ ಬಾರಿ ಒಂದು ತಿಂಗಳು ಕಳೆದು ಪುನಃ ನಾವು ಹದಿನಾಲ್ಕು ಆರು ಇಪ್ಪತ್ತೊಂದು ಕೊಟ್ಟಿದ್ದೇನೆ ನಾನು.
ಹ್ಮ್. ಎಷ್ಟೆಲ್ಲ ಈಗ ತೋಟ ನಿಭಾಯಿಸ್ಲಿಕ್ಕೆ ಲೇಬರಿನ ಸಮಸ್ಯೆ ಆಗುದಿಲ್ಲ ನಿಮ್ಗೆ ಹೇಗೆ ಅಂತ?
ಲೇಬರಿದ್ದು ಸಮಸ್ಯೆ ಇದೆ. ಇನ್ನು ನಮ್ಮ ಲೋಕಲ್ ಲೇಬರ್ ಮಾಡಿದರೆ ಭಾರಿ ಕಷ್ಟ ಆಗ್ತದೆ.
ಹ್ಮ್. ಹ್ಮ್.
ಅಂತೂ ನಮಗೊಂದು ಇಂಟ್ರೆಸ್ಟ್ ಉಂಟು, ನಷ್ಟವನ್ನು ಲೆಕ್ಕಾಚಾರ ಆಗಲಿಕ್ಕಿಲ್ಲ, ಆಗಬೇಕೆಂಬ ಹಠ ನಮಗೆ, ಹೇಗಾದರೂ ಮಾಡಬೇಕು ಅಂತ.
ಹೌದೌದೌದು. ಹೌದು.
ಹಿಂದಿಯವರಿಗೆ ಒಂದು ಫ್ಯಾಮಿಲಿ ಗಂಡ ಹೆಂಡತಿ ಇದ್ದಾರೆ, ಅವರು ಮತ್ತೆ ಮತ್ತೆ ನಾವು ಬೇರೆ ಕಡೆಯಿಂದ ಲೇಬರ್ ಕರ್ಕೊಂಡು ಬರ್ತೇವೆ.
ಹ್ಮ್. ಹ್ಮ್.
ದಿನಕ್ಕೆ ಖರ್ಚುಗಳದ್ದು ಏಳ್ನೂರು ರೂಪಾಯಿ ಕೊಡಬೇಕಾಗ್ತದೆ.
ಇದರ ಮಾರುಕಟ್ಟೆ ವ್ಯವಸ್ಥೆ ಎಲ್ಲ ಹೇಗೆ ಉಂಟು ಸರ್ ಇದರದ್ದು?
ಮಾರುಕಟ್ಟೆ ಅಂದರೆ ಈ ವರ್ಷ ನಾವು ಆರಂಭ ಮಾಡಿದ್ದಲ್ವ ಮಾರುಕಟ್ಟೆ.
ಹ್ಮ್.
ಬಹಳ ಹಿಂದೆ ಆದರೆ ಮಾರುಕಟ್ಟೆ ಇಲ್ಲಿಯೇ ಗುತ್ತಿಗಾರ ಸುಳ್ಯ ಈ ಕಡೆ ತಗೊಳ್ತಿದ್ರು.
ಹ್ಮ್.
ಈಗ ಬೀಜ ಕೊಟ್ಟವರು ಹೇಳಿದ್ದಾರೆ ಮಾರುಕಟ್ಟೆಗೆ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ.
ಹ್ಮ್. ಹ್ಮ್.
ಹಾಗೆ ಸಾಧಾರಣ ಇಲ್ಲಿ ಲೋಕಲ್ ಸ್ವಲ್ಪ ಸ್ವಲ್ಪ ಹೋಗ್ತದೆ.
ಹ್ಮ್. ಹ್ಮ್.
ಇದು ಇಲ್ಲಿ ಸಾಧಾರಣ ಎಂಟು ತಿಂಗಳಲ್ಲಿ ಇದು ಮಾರ್ ಹಾರ್ವೆಸ್ಟಿಗೆ ಬರ್ತದೆ.
ಹ್ಮ್. ಹ್ಮ್.
ಮಾರ್ಚ್ ಅಂದರೆ ಇನ್ನು ಎಂಟು ತಿಂಗಳಲ್ಲಿ, ಹ್ಞೂ ಡಿಸೆಂಬರಿಗೆಲ್ಲ ಕಟಾವು ಮಾಡ್ಬೋದು.
ಹೌದೌದು, ಇಳುವರಿ ತೆಗಿಲಿಕ್ಕೆ ಆಗ್ತದೆ. ಹಾ.
ಡಿಸೆಂಬರ್ ಜನವರಿಗೆ ಆದರೆ ಕಟಾವು ಮಾಡ್ಬೋದು.
ಹ್ಮ್. ಹ್ಮ್. ನೀವು ಬೇಕಾದ್ರೆ ಬೀಜ ಕೊಡ್ತೀರಾ ಇಲ್ಲಿ ಈ ಭಾಗಕ್ಕೆ? ಬೇಕಾ?
ಹಾಂ, ಕೊಡ್ತೇವೆ, ಕೊಡ್ಬೋದು.
ಹಾ, ಕೊಡ್ಬೋದು.
ಹಾಂ
ನಾಳೆ ನಾಡ್ದು ಇಳು- ಇಳುವರಿ ಬಂದ ಟೈಮಿಗೆ ಕೊಡ್ಬೋದಾ?
ಹಾಂ ಬೀಜ ಕೊಡ್ಬೋದು.
ಹ್ಮ್, ಬೀಜ ಕೊಡ್ಬೋದು.
ಹ್ಞೂ ಬೀಜ ಕೊಡುವವರು ಇಲ್ಲಿ ಯಾರು ಇಲ್ಲ, ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ, ಅಂದರೆ ಎಲ್ಲರೂ ಮಾಡಲಿ ಅಂತ.
ಹಾ, ಹೌದೌದೌದು. ಇದು ಈಗ ಅಡಿಕೆ ಕೃಷಿಗೂ ಕೂಡ ರೋಗಗಳು ಬರ್ತಾ ಉಂಟು.
ಹಾಂ,
ಹಾಗೆ ಬೇರೆ ಬದಲಿ ಕೃಷಿ ಮಾಡ್ಬೋದು, ಇದನ್ನು ಕೂಡ ಮಾಡ್ಬೋದು, ಈ ಶುಂಠಿ ಕೃಷಿಯನ್ನು ಕೂಡ ಮಾಡ್ಬೋದು ಅಂತ.
ಸುಳ್ಯ ತಾಲೂಕಲ್ಲಿ ಬಹಳಷ್ಟು ಜನ ಶುಂಠಿ ಕೃಷಿಯಲ್ಲಿ ಭಾರಿ ಮೇಲೆ ಹೋದವರಿದ್ದಾರೆ, ಭಾರಿ ಅಳ ಲಾಭದಾಯಕ.
ಹಾ ಹಾ. ಹಾ.
ಈಗ ನಾವು ಒಂದು ಕೆ ಜಿ ಶುಂಠಿ ಹಾಕಿದರೆ ಕಡಿಮೆ ಇಪ್ಪತ್ತು ಕೆ ಜಿಯವರೆಗೆ ಅದರಲ್ಲಿ ಬರ್ತದೆ.
ಹಾ.
ಒಂದು ಕೆ ಜಿಯಲ್ಲಿ ಇಪ್ಪತ್ತು ಪಟ್ಟು, ಮೂವತ್ತು ಪಟ್ಟು, ನಲವತ್ತು ಪಟ್ಟು ಬರ್ತದೆ.
ಹಾ.
ಹಾಗೆ ಇನ್ಕಮ್ ಬಂದೇ ಬರ್ತದೆ ಎಲ್ಲ.
ಹೌದೌದು.
ಹೌದು.
ಈಗ ಎಷ್ಟು ವಿಸ್ತೀರ್ಣದಲ್ಲಿ ನಮ್ಮ
ನಾವು ಶುಂಠಿ ಕೃಷಿಯ ಶುಂಠಿ ಕೃಷಿ ಸಾಮಾನ್ಯ ಒಂದು ಐವತ್ತು ಸೆನ್ಸ್ ಅರವತ್ತು ಸೆನ್ಸ್ ಇರ್ಬೋದು, ಐವತ್ತರಿಂದ ಅರವತ್ತು ಸೆನ್ಸ್ ಇರ್ಬೋದು.
ಹಾ, ಶುಂಠಿ ಕೃಷಿ? ಆಯ್ತು ಸರ್. ಹಾ, ಇದಕ್ಕೆ ಎಷ್ಟು ಬೀಜ ಹಾಕಿದ್ದೀರಿ, ಎಷ್ಟು ಮೂಟೆ?
ಎರಡು ಕ್ವಿಂಟಲ್ ಎಪ್ಪತ್ತು ಕೆ ಜಿ ಹಾಕಿದ್ದೇವೆ.
ಎರಡು ಕ್ವಿಂಟಲ್ ಎಪ್ಪತ್ತು ಕೆಜಿ.
ಹೌದು.
ಹಾ ಹಾ. ಒಂದು ಮೂಟೆ ಅಂತ ಹೇಳಿದ್ರೆ ಎಷ್ಟು ಕೆಜಿ ಬರ್ತದೆ?
ಒಂದು ಒಂದು ಮೂಟೆ ಅಂದರೆ ಅರವತ್ತು ಕೆ ಜಿ ಬರ್ತದೆ
ಹಾ, ಈಗೆಲ್ಲ ಈಗ ನಿಮ್ಮ ಅಂದಾಜು ಇಳುವರಿ ಎಷ್ಟು ಬರ್ಬೋದು ಅಂತ?
ಸಾಮಾನ್ಯ.
ಒಂದು ನಾಲ್ಕು ಲಕ್ಷದ ಉತ್ಪತ್ತಿ ಬರ್ಬೋದು ಕಾಣ್ತದೆ.
ಹಾ, ಎಷ್ಟರಲ್ಲಿ? ಹಾಂ, ಇನ್ನೆಷ್ಟು ಮಾಡಿದಿರಿ?
ನಾವು ಒಂದೂವರೆ ಲಕ್ಷ ಇನ್ಫೆ ಇನ್ವೆಸ್ಟ್ ಮಾಡಿದರೆ ಒಂದು ಅದರ ಪಟ್ಟು ಮೂರು ಪಟ್ಟು ಇನ್ಕಮ್ ಬರ್ಬೋದು ಎಂಬ ನಿರೀಕ್ಷೆ ಇದೆ ಎಂಟು ತಿಂಗಳಲ್ಲಿ.
ಹಾಂ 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 ಎಂಟು ತಿಂಗಳಲ್ಲಿ.
ಹೌದು.
ಉತ್ತಮ ಬೆಲೆ.
ಹ್ಞೂ
ಯಾಕಂತ ಹೇಳಿದ್ರೆ ಅಡಿಕೆಯಲ್ಲಿ ಕೂಡ ಅಷ್ಟು ಬರ್ಲಿಕ್ಕಿಲ್ಲ ಅಂತ ನನಗೆ ಕಾಣ್ತದೆ.
ಹಾಂ,
ಯಾಕಂತ ಹೇಳಿದ್ರೆ ಇವತ್ತು ಕೊಳೆ ರೋಗ ಇದೆಲ್ಲ ಮಳೆ ಜಾಸ್ತಿ ಇದ್ದ ಕಾರಣ ಬೆಲೆ ಸ್ವಲ್ಪ ಕಡಿಮೆ ಉಂಟು ಇವತ್ತು ಈ ವರ್ಷ ಕೂಡ.
ನಾವು ಶ್ರಮ ಪಟ್ಟರೆ ರೋಗ ಬರದಿದ್ದರೆ ನಾಲ್ಕು ಪಟ್ಟು ಸಿಕ್ಕುದು ಗ್ಯಾರಂಟಿ.
ಹಾಂ, ಹೌದೌದು.
ಈ ಹಿಂದೆ ನಾವು ಮಾಡಿದ್ದೇವೆ, ತೊಂಬತ್ತಾರು ಇಸ್ವಿಯಲ್ಲಿ ಮಾಡಿದ್ದೆವು ನಾವು.
ಹಾಂ, ಈಗ ಇದಕ್ಕೆ ಬಾಧಿಸುವಂತ ರೋಗ ಯಾವುದು ಈಗ ಜಾಸ್ತಿಯಾಗಿ ಕೊಳೆ ರೋಗದಲ್ಲಿ ಯಾವುದು ಅಂತ?
ಇದು ಸು ಸುಳಿ ಕೊಳೆ ರೋಗ, ಅದು ಕೊಳೆ ರೋಗದ ಹಾಗೆ ಕೊಳೆ ರೋಗ ಅಂತ ಬರ್ತದೆ, ಸುಳಿ ಕೊಳೆಯು ರೋಗ.
ಹಾಂ ಹಾಂ ಹ್ಮ್
ಅದಕ್ಕೆ ನಾವು ಫಸ್ಟಿಗೆ ನಾಟಿ ಮಾಡಲಿಕ್ಕೆ ಆರಂಭದಲ್ಲಿ ಬೀಜೋಪಚಾರ ಮಾಡಬೇಕು.
ಹ್ಮ್ ಹ್ಮ್ ಆದ್ರೆ ಕೂಡ ಕೆಲವು ಗಿಡಗಳಲ್ಲಿ ನಾನು ಈಗ ಕಂಡಾಗೆ ರೋಗಗಳು ಉಂಟು ಅಲ್ಲ ಸರ್?
ಬೀಜೋಪಚಾರ ನಾವು ಮಾಡಿದ್ದೇವೆ. ಹೌದು,
ಸರ್, ಇದು ರೋಗನ ಬಂದಿರುವಂತದ್ದು ಗಿಡಗಳಲ್ಲಿ ಸರ್?
ಹಾಂ, ಇದೇ ಸುಳಿ ಕೊಳೆ ರೋಗ ನೋಡಿ,
ಹಾಂ ಹಾಂ ತೆಗೆದು ತೋರಿಸ್ತೀರೊಮ್ಮೆ? ಹಾಂ
ಸುಳಿಯಿಂದ ಕೊಳೆಯುತ್ತಾ ಬರ್ತದೆ.
ಹಾಂ ಹಾಂ ಹಾಂ
ಸುಳಿಯ ಅಂದರೆ ಅದರ ಕಾಂಡ ಕೊಳೆಯುವುದು, ಕೊಳೆದಾಗ ಸುಳಿ ಕೊಳೆಯುವುದು.
ಹ್ಮ್
ಈಗ ಅದು ಕಂಟ್ರೋಲ್ ಆಗ್ತಾ ಬಂದಿದೆ, ಮದ್ದು ಸ್ಪ್ರೇ ಮಾಡಿದ ಮೇಲೆ ಕಂಟ್ರೋಲ್ ಆಗಲಿಕ್ಕೆ ಬಂದಿದೆ, ಆಗ್ತಾ ಬಂದಿದೆ ನೋಡಿ. ಕೆಲವೆಲ್ಲ ಬರುವುದಿಲ್ಲ ನೋಡಿ, ಅದು ಸರಿಯಾಗ್ತಾ ಬಂತು, ಇಲ್ಲ ಕಂಟ್ರೋಲ್ ಆಗ್ತಾ ಬಂದಿದೆ.
ಹ್ಮ್ ಹಾಂ ಹಾಂ ಈಗ ಅದು ಹಸಿರಾದ್ರೆ ಕಂಟ್ರೋಲ್ ಆಯ್ತು ಅಂತ ಲೆಕ್ಕನಾ?
ನಾವು ಹಾಂ ಹಸಿರಾಗುವುದಿಲ್ಲ, ಒಮ್ಮೆ ಕೆಂಪಾದ ಹಸಿರಾಗುವುದಿಲ್ಲ, ಆದರೆ ಕಾಂಡ ಸರಿ ಬರ್ತದೆ.
ಹಾಂ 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 ಹಾಂ
ಒಮ್ಮೆ ಯಾವುದು ಕೆಂಪಾಯಿತೋ ಅದು ಮತ್ತೆ ಹಸಿರಾಗುವುದಿಲ್ಲ, ಅದು ಬೇರೆ ಪಿಳ್ಳೆಗಳು ಬರ್ತವೆ.
ಹ್ಮ್ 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 ಇದಕ್ಕೆ ಈಗ ನೀವು ಮಾರ್ಚ್ ತಿಂಗಳಲ್ಲೆಲ್ಲ ವಿಪರೀತ ಬಿಸಿಲಿರುವ ಟೈಮು, ಅಲ್ಲಿ ನೀವು ನೀರು ಕೊಡ್ತೀರಾ?
ಹಾಗೆ
ನೀವೇ ಯಾವ ರೀತಿ ಸಿಂಪಡಣೆ ಮಾಡುವಂಥದ್ದು?
ಮಾರ್ಚ್ ಮೂವತ್ತೊಂದಕ್ಕೆ ನಾವು ನಾಟಿ ಮಾಡಿ ನಾಟಿ ಮಾಡಿ ಒಂದು ವಾರದಲ್ಲಿ ಸ್ಪ್ರಿಂಕ್ಲರ್ ಜೆಟ್ ನೋಡಿ ಹಾಕಿದ್ದೇವೆ.
ಹ್ಮ್
ಇಲ್ಲಿ ಸ್ಪ್ರಿಂಕ್ಲರ್ ಜೆಟ್ ಎಲ್ಲ ಹಾಕಿ, ಜೆಟ್ ಹಾಕಿ ನೀರು ಹಾಕಿದ್ದೇವೆ, ಎಲ್ಲ ನೀರು ಹಾಯಿಸಿದ್ದೇವೆ, ಎಲ್ಲ ನೀರು ಹಾಕಿದ್ದೇವೆ.
ಹಾಂ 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 ಹಾಂ
ಒಂದು ಹದಿನೈದು ದಿನಕ್ಕೊಮ್ಮೆ, ಹತ್ತು ದಿನಕ್ಕೊಮ್ಮೆ ನೀರು ಕೊಟ್ಟರೆ ಚೆನ್ನಾಗಿ ಚೆನ್ನಾಗಿ ಬರ್ತದೆ.
ಹಾಂ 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 ಸರ್, ನೀವು ಕೃಷಿ ಇಲಾಖೆಯಲ್ಲಿ ಮೂವತ್ತಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದವರು.
ಹೌದು.
ಈಗ ನಿವೃತ್ತಿ ಜೀವನದಲ್ಲಿ ಇದ್ದೀರಿ. ಮನೆಯಲ್ಲಿ ಯಾರೆಲ್ಲ ಇದ್ದೀರಿ ಸರ್ ನೀವು?
ನನ್ನ ಹೆಂಡತಿ, ನನ್ನ ಮಗ, ಮಗನ ಹೆಂಡತಿ, ಮೊಮ್ಮಕ್ಕಳು ಇಬ್ಬರು.
ಹಾಂ ಹ್ಮ್ ಹ್ಮ್
ಮಗಳನ್ನು ಮದುವೆ ಮಾಡಿ ಕೊಟ್ಟಾಗಿದೆ, ಅವಳು ಬೇರೆ ಇದ್ದಾಳೆ.
ಹ್ಮ್ ಹ್ಮ್
ಮಗ ಇಂಜಿನಿಯರಿಂಗ್, ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾನೆ.
ಹ್ಮ್
ಮೊನ್ನೆ ಕೃಷಿ ನೋಡಿಕೊಂಡು ಇದು ಮಾಡ್ತಾ ಇದ್ದಾನೆ.
ಹ್ಮ್
ಕೃಷಿಯ ಜೊತೆಯಲ್ಲಿ ಅವನ ಕಾಂಟ್ರಾಕ್ಟ್ ಮತ್ತು ಕೃಷಿಯ ಒಟ್ಟಿಗೆ ಮಾಡ್ತಾ ಇದ್ದಾನೆ.
ಹ್ಮ್
ನಾವು ಸ್ವಲ್ಪ ಆರಾಮವಾಗಿ ಇದ್ದು ಕೆಲಸ ಮಾಡಿಕೊಂಡು ಇದರಲ್ಲಿ ಬೆಳೆ ಬೆಳೆದವರಲ್ವ, ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹೌದೌದು ಹೌದು ಹೌದೌದು. ಈಗ ಫ್ಯಾಮಿಲಿ ಜೊತೆ ಸಂತೋಷವಾಗಿ ಇದ್ದೀರಿ ಹಾಗಾದ್ರೆ.
ಹಾಂ, ತೃಪ್ತರಾಗಿದೆ.
ಹೌದು. ನಿಮ್ಮ ಶ್ರೀಮತಿ ಅವರು ಏನು ಕೆಲಸ ಮಾಡಿಕೊಂಡು?
ಅವರು ಮೊದಲು ಆರೋಗ್ಯ ಇಲಾಖೆಯಲ್ಲಿ ಸೂಪರ್ವೈಸರ್ ಆಗಿದ್ಲು, ಎಲ್ ಎಚ್ ವಿ ಆಗಿದ್ಲು.
ಹ್ಮ್ ಹ್ಮ್ ಹ್ಮ್
ಈಗ ರಿಟೈರ್ಡ್ ಆಗಿದೆ. ಈಗ ಮೊಮ್ಮಕ್ಕಳೊಟ್ಟಿಗೆ ಆಟ ಆಡೋದು, ಮೊಮ್ಮಕ್ಕಳನ್ನು ನೋಡಿಕೊಳ್ಳೋದು, ಕೃಷಿಗೆ ನನ್ನೊಟ್ಟಿಗೆ ಸಹಾಯ ಮಾಡೋದು, ಹೀಗೆಲ್ಲ ಮಾಡ್ತಾ ಇದ್ದಾಳೆ.
ಹ್ಮ್ ಹಾಂ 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 ಸರ್, ನೀವು ಇಷ್ಟು ಹೊತ್ತು ನಮ್ಮ ಜೊತೆ ಶುಂಠಿ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ನಿಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.